Friends, welcome back to my channel. Good morning. ಈಗ ನೋಡ್ರಿ, ಮಾರ್ನಿಂಗ್ ಎಷ್ಟು 5 ಗಂಟೆಗೆ ಎದ್ದಿದ್ವಿ. 5 ಗಂಟೆಗೆ ಎದ್ದು ಎಲ್ಲ ಮನೆ ಕೆಲಸ ಮುಗಿಸಿದ್ದೆ ನೋಡ್ರಿ. ಆ್ಯಕ್ಚುಲಿ 6 ಗಂಟೆಗೆ ಇವತ್ತು ಬಿಡಬೇಕಾಗಿತ್ತು ಹುಬ್ಳಿಗೆ ಹೋಗಕ್ಕೆ. ಹೇಳಿದ್ನ ನಿನ್ನೆ ಅರ್ಬಿ ಸಂತಿಗೆ ಹೋಗ್ಬೇಕಂತ. ಬಟ್ ಆದ್ರೂ ನೋಡ್ರಿ 8 ಗಂಟೆ ಆಯಿತು ಬಿಡಬೇಕಾದ್ರೆ. ಬರೀ ಎಲ್ಲರೂ ರೆಡಿ ಆಗಿವಿ, ಪಟ್ ಪಟ್ಟ ಹೊಂಟಿ ನೋಡ್ರಿ. ನೆಕ್ಸ್ಟ್ ಗಾಡಿ ಹೋಗಕ್ಕೆ ಸಿಗ್ತೀನಂತ. ಈಗ ನೋಡ್ರಿ ಎಲ್ಲ ರೆಡಿ ಹಾಕತ್ತೀವಿ. ಹುಡುಗರು ಕರ್ಕೊಂಡು ಹೋಗ್ಬೇಕಾದ್ರೆ ಎಲ್ಲಾನು ತೊಗೊಂಡು ಹೋಗ್ಬೇಕು ನೋಡ್ರಿ. ನೀರು ಬೇಕು, ಅದು ಬೇಕು ಅಂತ ಕರೆ ಇದು ಮಾಡ್ತಾರೆ ಅಂತೇಳಿ ಮನ್ಯಾಗ ಒಬ್ರು ಯಾರು ಇದ್ಬಿಟ್ರೆ ಅವ್ರ ಜೊತೆ ಬಿಟ್ಟು ಹೋಗ್ಬೇಕಂತ ಮಾಡಿದ್ವಿ ಹುಡುಗರಿಗೆ. ಹಾಗಾಗಿ ಎಲ್ಲರೂ ರೆಡಿ ಆದ್ವಲ್ಲ, ಹಾಗಾಗಿ ಎಲ್ಲ ಹುಡುಗರು ರೆಡಿ ಮಾಡ್ಕೊಂಡು ಹೋಗ್ಬೇಕಾದ್ರೆ ಲೇಟ್ ಆಯ್ತು ನೋಡ್ರಿ. ಅಂದ್ರೆ 3-3.5 ತಾಸು ಜರ್ನಿ ಆಗುತ್ತೆ. ಹಾಗಾಗಿ ಜಲ್ದಿನೇ 6 ಗಂಟೆಗೆ ಬಿಟ್ಟಿವಿ ಅಂದ್ರೆ 10, 10:30ಗೆ ಅಲ್ಲಿ ಇರ್ತೀವಿ. ಸ್ವಲ್ಪ ಫ್ರೆಶ್ ಮೂಡ್ ಒಳಗೆ ನೋಡ್ಬೇಕು ಅನ್ಕೊಂಡ್ವಿ. ಬಟ್ ಹುಡುಗರೆಲ್ಲ ರೆಡಿ ಮಾಡಿ ಎಬ್ಸ್ಕೊಂಡು ಕರ್ಕೊಂಡು ಹೋಗ್ಬೇಕಾದ್ರೆ 8, 8:30 ಆಯ್ತು ನೋಡ್ರಿ ಬಿಡ್ಬೇಕಾದ್ರೆ ಇಲ್ಲಿ. ನೋಡ್ರಿ ಕಾರ್ನು ಬಂದು ಪಾಪ ಅವ ಬೆಳಗ್ಗೆ 6 ಗಂಟೆಗೆ ಬಂದಿತ್ತಾನ ಕಾರ್ನವ. ಬಟ್ ನಮ್ಮದೇ ಲೇಟ್ ಆಯ್ತು ಎಲ್ಲ ರೆಡಿ ಆಗ್ಬೇಕಾದ್ರೆ. ನೋಡ್ರಿ ಎಲ್ಲರೂ ಸೇರಿ ಹೊಂಟಿವಿ. ಇಲ್ಲಿ ಅನ್ನಕ್ಕರ ಅಂಟಿ ಅಂತ ನಮ್ಮ ಮನೆ ಹತ್ರ ಇದ್ದಾರೆ ಅವರೊಬ್ಬರು, ಮತ್ತು ಉಳ್ಕಿದೆಲ್ಲ ನಮ್ಮ ಫ್ಯಾಮ್ಲಿ ನೋಡ್ರಿ ಎಲ್ಲರೂ ಕೂಡ ಹೊಂಟಿವಿ. ನಮ್ಮ ಅಣ್ಣನ ಡ್ಯೂಟಿ ಇತ್ತು, ಹಾಗಾಗಿ ನಮ್ಮ ಅಣ್ಣ ಬರಲಿಲ್ಲ ನೋಡ್ರಿ. ಅವನಂತೂ ಯಾವಾಗಲೂ ಡ್ಯೂಟಿ ಮ್ಯಾಗೆ ಇರ್ತಾನೆ, ಜಾಸ್ತಿ ಬರುವುದೇ ಇಲ್ಲ. ಬರ್ರಿ ಇನ್ನ ಪಟ್ ಪಟ್ ಎಲ್ಲ ರೆಡಿ ಆಗಿವಿ, ಇನ್ನೇನು ಕಾರ್ ಹತ್ಕೊಂಡು ಹೋಗ್ತೀವಿ. ಒಂದು 3ರಿಂದ 3.5 ತಾಸು ಜರ್ನಿ ಐತಿ. ಫಸ್ಟ್ ನೋಡ್ರಿ ನಾವು ಇಲ್ಲಿಂದ ಬೀಳ್ಗಿ ಕ್ರಾಸಿಗೆ ಹೋಗ್ತೀವಿ. ಬೀಳ್ಗಿ ಕ್ರಾಸಿಗೆ ಹೋದ್ಮ್ಯಾಗ ಅಲ್ಲಿ ಅವ್ರು ಬಂದು ಅವ್ರ ಮನೆಯವ್ರು ನಿಂದಿರ್ತೀನಿ ಅಂತಾರೆ. ಅಲ್ಲೊಂದು ಸ್ವಲ್ಪ ಟಿಫನ್ ಅದು ಮಾಡ್ಕೊತೀವಿ. ಟಿಫನ್ ಮಾಡ್ಕೊಂಡು ನೆಕ್ಸ್ಟ್ ಅಲ್ಲಿಂದ ಅವರು ಎರಡು ಕಾರ್ ತೊಗೊಂಡು ಬಂದಾರ ಅವರೆಲ್ಲ ಅವ್ರ ಫ್ಯಾಮ್ಲಿಯವರು. ಅಂದ್ರೆ ನಮ್ಮ ತಂಗಿ ಗಂಡ ಮನೆಯವ್ರ ಫ್ಯಾಮ್ಲಿಯವರು ಅವ್ರು ಬರ್ದಾತರ ಅಲ್ಲಿ ಮುಂದೆ. ನಾವು ಈ ಕಡೆ ಹೊಂಟೀವಿ ನೋಡ್ರಿ. ನೋಡ್ರಿ ಈಗ ಟೈಮ್ ಎಷ್ಟು, 9:30, 10 ಗಂಟೆ ಆಗೈತಿ. ಹೊರಗೆ ನೋಡ್ರಿ ಸನ್ಸೆಟ್ ಮಸ್ತ್ ಕಾಣತೈತಿ ನೋಡ್ರಿ. ಕೋಲಾರ ಸೈಡ್ ಇದು ನೋಡ್ರಿ ಮಸ್ತ್ ಕಾಣತೈತಿ ಕ್ಲೈಮೇಟ್ ಎಲ್ಲ. ಎಷ್ಟು ಜಲ್ದಿ ಹೋಗ್ಬೇಕು ಹೋಗ್ಬೇಕಂದು ಬಿಸಿಲು ಆಗೇ ಬಿಡ್ತು ನೋಡ್ರಿ. ಈಗ ನೋಡ್ರಿ ಬಂದು ಇಲ್ಲಿ ವೇಟ್ ಮಾಡಾಕತ್ತೀವಿ ಬೀಳ್ಗಿ ಕ್ರಾಸಿಗೆ. ಅವ್ರ ಮನೆಯವ್ರು ಬರಾಕತ್ತಾರ, ಸುನಂದ ಅವ್ರ ಮನೆಯವರು. ಈಗ ನೋಡ್ರಿ ಇಲ್ಲಿ ಬಂದು ವೇಟ್ ಮಾಡಾಕತ್ತೀವಿ, ಇನ್ನೇನು ಬರ್ತಾರ ಅವ್ರ ಮನೆಯವ್ರು. ಬಂದ ತಕ್ಷಣ ನೆಕ್ಸ್ಟ್ ಮತ್ತೆ ಜರ್ನಿ ಕಂಟಿನ್ಯೂ ಮಾಡ್ತೀವಿ. ಅಂದ್ರೆ ಬೆಳಗ್ಗೆನೇ ಬಿಟ್ಟಿದ್ದೀವಲ್ಲ, ಹಾಗಾಗಿ ಟಿಫನ್ ಅದೇನು ಮಾಡಿದಿಲ್ಲ ನೋಡ್ರಿ. ಹಾಗೆ ಎದ್ಬಿಟ್ಟು ರೆಡಿಯಾಗಿ ಬರ್ಬೇಕಾದ್ರೆ ಲೇಟ್ ಆಯ್ತು. ಬಂದಾರ ನೋಡ್ರಿ, ಇಲ್ಲೇ ವೇಟ್ ಮಾಡತ್ತಾರ ನಮ್ಮ ತಂಗಿ ಮನೆಯವ್ರು ನೋಡ್ರಿ, ಶ್ರವಣ್ ಕುಮಾರ್ ಇವರೇ ಹೇಳಿದ್ದು. ಮತ್ತು ಈಚೆ ಕಡೆಯವರು ನಮ್ಮ ತಂಗಿ ಮನೆಯವ್ರು ಇವರಿಬ್ರು. ವೇಟ್ ಮಾಡ್ತೀವಿ, ಇನ್ನೇನು ಹೋಟೆಲ್ಗೆ ಹೋಗಿ ಒಂದಿಷ್ಟು ಟಿಫನ್ ಅದು ಮಾಡಿಕೊಂಡು ನೆಕ್ಸ್ಟ್ ಬಿಟ್ಟಾತಂತ. ಅದ್ರಾಗ ನೋಡ್ರಿ ಹುಡುಗರಿದ್ರೆ ಅವ್ರು ತಿನ್ನೋದು ಮಾಡೋದು ಲೇಟೇ ಆಗುತ್ತೆ. ಇಲ್ಲಿ ನೋಡ್ರಿ ಮಾಜಿಶಾ ಹೋಟೆಲ್ ಅಂತಿತ್ತು, ಇಲ್ಲಿ ಬಂದ್ವಿ ಏನಾರ ಸ್ವಲ್ಪ ಟಿಫನ್ ಮಾಡ್ಬೇಕಂತೇಳಿ. ಅದ್ರಾಗ ಬೆಳಗ್ಗೆ ಬೆಳಗ್ಗೆ ಏನಾರ ತಿಂದ್ರೆ ಜರ್ನಿ ಮಾಡುವಾಗ ಇದನ್ನೇ ಆಗತ್ತೆ ನೋಡ್ರಿ. ಹಾಗಾಗಿ ಸುಮ್ಮ ಎಲ್ಲರೂ ಇಡ್ಲಿ ತೊಗೊಂಡ್ರಾತಂತೇಳಿ ಇಡ್ಲಿ ಆರ್ಡರ್ ಮಾಡೀವಿ. ಮಾಡಿ ವೇಟ್ ಮಾಡಾಕತ್ತೀವಿ ಇನ್ನೇನು. ಅಲ್ಲಿ ಅವರಷ್ಟು ಕುಂತರು, ನಾವೆಷ್ಟು ಕುತ್ಕೊಂಡ್ವಿ ಈಚೆ ಕಡೆ ಏನೈತಿ ಪಟ್ ಪಟ್ ಇಡ್ಲಿ ತಿನ್ಕೊಂಡು ಮತ್ತೆ ಹೋಗ್ಬೇಕಂತೇಳಿ ವೇಟ್ ಮಾಡಾಕತ್ತೀವಿ ನೋಡ್ರಿ. ನೋಡ್ರಿ ಎಲ್ಲರೂ ಇಡ್ಲಿನೇ ತೊಗೊಂಡು ಇಡ್ಲಿ ಬಂತು. ಬರೆಲ್ಲರೂ ಟಿಫನ್ ಮಾಡೋಮಂತ ನಾವು ಟಿಫನ್ ಮಾಡತ್ತೀವಿ. ಅದ್ಲಿಂದ ನೆಕ್ಸ್ಟ್ ನೋಡ್ರಿ ಜರ್ನಿ ಕಂಟಿನ್ಯೂ ಮಾಡಿದ್ವಿ. ನೋಡ್ರಿ ನಮ್ಮ ಚಿನ್ನು ನೋಡ್ರಿಲ್ಲ ಅಂಟಿ ಹತ್ರ ಹೆಂಗೆ ಕೂತಾರ ಅವ್ರ ಅನ್ನ ಕಂಟಿ ಹತ್ರ. ಅವ ಏನು ನೋಡ್ರಿ ನಾನೇ ಬೇಕಂತಿಲ್ಲ, ಯಾರಿದ್ರು ಸಾಕು ನೋಡ್ರಿ ಅವ್ರ ಹತ್ರ ಹೋಗಿ ಕೂತ್ಬಿಡ್ತಾನವ. ನೋಡ್ರಿ ನಾ ಹಿಂದಿನ ಸೈಡ್ ಕೂತೀನಿ, ಮುಂದೆ ನಂಗೆ ಗೊತ್ತಿಲ್ಲ ಇಲ್ಲಿ ಬಂದು ಕೂತಿದ್ದು, ಎಷ್ಟು ಚಂದ ಕೂತಾನ ಮುಂದೆ.
ನೋಡ್ರಿ ಈಗ ಬಂತು ಹುಬ್ಳಿ ಬಂದೇ ಬಿಡ್ತು ನೋಡ್ರಿ. 3-3.5 ತಾಸು ಆಯ್ತು ನೋಡ್ರಿ. ಫುಲ್ ಸುಸ್ತಾಗ್ಬಿಡ್ತದ ಜರ್ನಿ. ಅದ್ರ ಕಾರ್ನಾಗ ಕೂತು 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 ಸಾಕಾಗಿ ಹೋಗುತ್ತೆ ನೋಡ್ರಿ. ಇನ್ನು ಅಡ್ಡಾಡ್ಕೊಂಡಿರೋದು ಬೆಟ್ರೆ, ಬಟ್ ಇದ್ರೊಳಗೆ ಟ್ರೈನ್ ಒಳಗೆಲ್ಲ ಭಾಳ ಇಷ್ಟ ಆಗುತ್ತೆ ನೋಡ್ರಿ. ನಾ ಜಾಸ್ತಿ ಟ್ರೈನಾಗ ಹೋಗಕ್ಕೆ ಇಷ್ಟಪಡ್ತೀನಿ, ಯಾಕಂದ್ರೆ ಎಷ್ಟು ಬೇಕೋ ಅಡ್ಡಾಡ್ಕೊಂಡು ಮಾಡ್ಕೊಂಡು ಮಲ್ಕೊಂಡು ಹೋಗ್ಬೋದು. ಬಟ್ ಬಸ್ ಒಳಗೆ ಏನೈತಿ ಫುಲ್ ಬಸ್ ಒಳಗಾಯ್ತು ಕಾರ್ ಒಳಗಾಯ್ತು ಕೂತ್ಕೊಂಡೇ ಹೋಗ್ಬೇಕಲ್ಲ, ಹಾಗಾಗಿ ಫುಲ್ ಲಾಂಗ್ ಜರ್ನಿ ಅಂದ್ರೆ ಭಾಳ ಬೇಸರ ಆಗತ್ತೆ ನೋಡ್ರಿ. ನೋಡ್ರಿ ಈಗ ಎಂಟ್ರಿ ಆದ್ವಿ ಹುಬ್ಳಿಗೆ. ಹುಬ್ಳಿಗೆ ಏನೈತಿ ಜಾಸ್ತಿ ಬಂದಿಲ್ಲ ನೋಡ್ರಿ. ಲಾಸ್ಟ್ ಟೈಮ್ ಒಂದ್ಸಲ ಬಂದಿದ್ವಿ ಅಷ್ಟೇ, ಅದೇನಿಲ್ಲಿ ಹೋಗುವಾಗ ಕ್ರಾಸ್ ಮಾಡುವಾಗ ನೋಡಿದ್ವಿ. ಬಟ್ ಹುಬ್ಳಿಗೆ ಅಂತ ಯಾವಾಗೂ ಬಂದಿದ್ದಿಲ್ಲ. ಫಸ್ಟ್ ಟೈಮ್ ಶಾಪಿಂಗ್ ಬಂದ್ವಿ ಹುಬ್ಳಿಗೆ. ಜಾಸ್ತಿ ಹೇಳ್ತಾರೆ ಇಲ್ಲೆಲ್ಲ ಥರನೂ ಏನೈತಿ ಕ್ವಾಲಿಟಿ ಇದೆಲ್ಲ ಚಲೋ ಬರ್ತಾವ ಅಂತೇಳಿ, ಹಾಗಾಗಿ ನೋಡೋಣ ಬರ್ರಿ ಸಲ ಅಂತೇಳಿ ಅವರು ಹೇಳಿದ್ರು. ನಮ್ಮ ತಂಗಿ ಗಂಡ ಮನೆಯವ್ರು ಇಲ್ಲೆಲ್ಲ ಸಾರೀಸ್ ಎಲ್ಲ ಚಲೋ ಬರ್ತಾವು, ರೇಷ್ಮೆ ಸಾರಿ ಅದ ಅಂತೇಳಿ ಮ್ಯಾರೇಜಿಗೆ. ಹಾಗಾಗಿ ಆಯ್ತು ಬಿಟ್ರಿ ಇಲ್ಲೇ ತೊಗೊಳಮಂತ ಬಂದ್ವಿ ನೋಡ್ರಿ. ಈಗ ಇಲ್ಲಿ ಗಂಗಾವತಿ ಸಿಲ್ಕ್ ಅಂತ ಹೇಳ್ಕಿರಿ ಐತಿ. ಇಲ್ಲಿ ಕೆಳಗೆ ಕಾರ್ ಪಾರ್ಕ್ ಮಾಡಾಕತ್ತೀವಿ, ಮಾಡ್ಕೊಂಡು ಇನ್ನೇನು ಹೋಗ್ತೀವಿ. ಅವರು ಬರ್ತೀನಂತ ಹೇಳ್ಯಾರ. ಅದಕ್ಕೆ ಅಲ್ಲಿ ಮಟ್ಟ ಒಂದಿಷ್ಟು ಏನರ ಕೋಲ್ಡ್ ಆಗಿ ಏನರ ತೊಗೊಂಡ್ರಾಯ್ತು ಅಂತೇಳಿ ತೊಗೊಳಕ್ಕೆ ನೋಡ್ರಿ. ಇದು ನೋಡ್ರಿ ಗಂಗಾವತಿ ಸಿಲ್ಕ. ಇಲ್ಲೇ ವೇಟ್ ಮಾಡಾಕತ್ತೀವಿ ಎಲ್ಲರೂ, ಅವ್ರು ಬರ್ತೀನಂತ. ನನ್ನ ಒಂದಿಷ್ಟು ಏನರ ತೊಗೊಂಡು ಹೋದ್ರತಂತೇಳಿ ಇಲ್ಲಿ ಕಬ್ಬಿನ ಹಾಲು ಕುಡಿಯಾಕೆ ಬಂದ್ವಿ ನೋಡ್ರಿ. ಎಲ್ಲರೂ ಕಬ್ಬಿನ ಹಾಲು ಕುಡಾಕತ್ತೀವಿ. ಅಲ್ಲಿಂದ ಬರೋ ತನಕ ಫುಲ್ ಇದಾಗ್ಬಿಡುತ್ತೆ ಅಂತೇಳಿ ಇನ್ನೇನು ಒಂದಿಷ್ಟು ಕಬ್ಬಿನ ಹಾಲು ಕುಡ್ಕೊಂಡು ನೆಕ್ಸ್ಟ್ ಅವ್ರು ಬರ್ತಾರೆ, ಅವ್ರ ಜೊತೆ ಶಾಪಿಂಗ್ ಕಂಟಿನ್ಯೂ ಮಾಡ್ತೀವಿ ನೋಡ್ರಿ. ಅಲ್ಲಿಂದ ಮತ್ತು ನೋಡಿ ನೆಕ್ಸ್ಟ್ ನೋಡಿ ಇಲ್ಲೇ ನಾವು ಬರಬೇಕಾಗಿದ್ದು ಪ್ರೀತಿ ಸಿಲ್ಕ್ ಅಂತ ನೋಡ್ರಿ ಹುಬ್ಳಿ ಒಳಗೆ. ಇಲ್ಲಿ ಚಲೋ ಇರ್ತಾವಂತಂದ್ರು, ಹಾಗಾಗಿ ಪ್ರೀತಿ ಸಿಲ್ಕಿಗೆ ಹೊಂಟಿ ನೋಡ್ರಿ ಎಲ್ಲರೂ. ಈಗ ಬರ್ರಿ ಯಾವ ಥರ ಎಲ್ಲ ವೆರೈಟೀಸ್ ಇಟ್ಟಾರ ನೋಡುಮಂತ. ವಿಡಿಯೋಸ್ ಅಲೌ ಮಾಡ್ತಾರಲ್ಲ ಗೊತ್ತಿಲ್ಲ, ಎಷ್ಟಾಗತ್ತೆ ಅಷ್ಟು ವಿಡಿಯೋಸ್ ಮಾಡ್ಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.
ನಾ ಹೇಳ್ದಂಗೆ ರೀ, ಫಸ್ಟಿಗೆ ಅಷ್ಟು ವಿಡಿಯೋ ಮಾಡಿದ್ವಿ, ಆಮೇಲೆ ಅವ್ರು ಅಲೋ ಮಾಡಲಿಲ್ಲ ನೋಡ್ರಿ ವಿಡಿಯೋ. ಹಾಗಾಗಿ ಇದು ನೋಡ್ರಿ, ನಮ್ಮ ಚಿನ್ನು ಮಾಡಿದ ವಿಡಿಯೋ ನೋಡ್ರಿ. ಇದು ಚಿನ್ನನ ಕೈಯಾಗೈತಿ ಫೋನ್. ನಾ ಇಲ್ಲಿ ಫ್ರಂಟ್ ಕೂತಿ ನೋಡ್ರಿ. ಅವನಿಗೆ ಸುಮ್ಮ ಆಟಾಡಕ್ಕೆ ಫೋನ್ ಕೊಟ್ಟೆ. ನಾವು ವ್ಲಾಗ್ ಮಾಡೋದು ನೋಡಿ ಅವ್ರು ಬೇಡ ಅನ್ನೋ ತಾ ಫೋನ್ ತೊಗೊಂಡು ವಿಡಿಯೋ ಮಾಡ್ಕೊ ಕೂತ ನೋಡ್ರಿ. ಈಗ ನಮ್ಮ ತಂಗಿ ನೋಡ್ರಿ ಫೋಸ್ ಕೊಡಕತ್ತಾಳ, ಅದಕ್ಕೆ ಆಕಿಗೆ ಚೀಸ್ ಮಾಡತ್ತೆ ಹೇಳ್ತಾನೆ ಚಿನ್ನು ಈಗ. ಈಗ ನೋಡ್ರಿ, ಎಲ್ಲ ಶಾಪಿಂಗ್ ಮಾಡ್ಕೊಂಡು ಹೊರಗಡೆ ಬಂದ್ವಿ. ಹುಡುಗಿ ಸಾರಿ ಅಷ್ಟೇ ತೊಗೊಂಡು ನಾವೇನು ಶಾಪಿಂಗ್ ಮಾಡಿಲ್ಲ ನೋಡ್ರಿ. ಆಕಿಗೆ ಮದ್ವಿಗೆ, ಆಮೇಲೆ ಏನೈತಿ ಎಂಗೇಜ್ಮೆಂಟಿಗೆ ಮತ್ತು ಅವೆಲ್ಲ ಉಡಿ ತುಂಬು ಸೀರೆ, ಟೋಟಲ್ ಆಗಿ ಎಲ್ಲ ಸಾರಿ ಇದ್ದ ಶಾಪಿಂಗ್ ಹಾಕಿ ಮದುಮಗಳು ಟೋಟಲ್ ಆಗಿ ಶಾಪಿಂಗ್ ಆಯ್ತು ನೋಡ್ರಿ. ಎಲ್ಲ ಮಾಡ್ಕೊಂಡು ಹೊರಗಡೆ ಬಂದು ವೇಟ್ ಮಾಡಾಕತ್ತೀವಿ, ಇನ್ನೇನು ಊಟಕ್ಕೆ ಹೋಗ್ಬೇಕಂತೇಳಿ. ನಮ್ಮ ಸುನಂದಾರ್ ಮನೆಯವ್ರು ಬರ್ತೀನಿ ಅಂದ್ರೆ ಅವರೆಲ್ಲ ಏನೋ ಅವ್ರದ್ದು ಎಂಗೇಜ್ಮೆಂಟಿಗೆ ಡ್ರೆಸ್ ಏನೋ ತರಕ್ಕೆ ಹೋಗ್ಯಾರಂತ. ಹಾಗಾಗಿ ಅವ್ರ ಸಂಬಂಧ ವೇಟ್ ಮಾಡ್ಕೊಂಡು ನಿಂತಿದ್ವಿ ನೋಡ್ರಿ ಹೊರಗಡೆ ಬಂದು. ಆಲ್ಮೋಸ್ಟ್ ನೋಡ್ರಿ ಈಗ ಎಷ್ಟು 3 ಗಂಟೆ ಆಯ್ತು ನೋಡ್ರಿ. ಬರ್ರಿ, ಈಗ ನೆಕ್ಸ್ಟ್ ಊಟಕ್ಕೆ ಬಂದ್ವಿ ನೋಡ್ರಿ ಇಲ್ಲಿ. ಈಗ ಅಷ್ಟು ಹೋಗಿ ಊಟ ಅದು ಮಾಡಿಕೊಂಡು ನೆಕ್ಸ್ಟ್ ಮತ್ತೆ ಸ್ಟಾರ್ಟ್ ಮಾಡ್ತೀವಿ. ಯಾಕಂದ್ರೆ ಈವ್ನಿಂಗಿಗೆ ಜಲ್ದಿ ಹೋದರೆ ಲೇಟ್ ಆಗತ್ತಂತ. ಇನ್ನೊಂದಷ್ಟು ಒಳಗಡೆ ಒಂದು ಸ್ವಲ್ಪ ದುರ್ಗದ ಪೇಲೊಳಗೆ ಅಲ್ಲೆಲ್ಲ ಮಾರ್ಕೆಟಿಂಗ್ ಅದು ಚಲೋ ಐತಿ, ಹೋಗಿ ಬರ್ಬೇಕಂತ ಮಾಡೀವಿ ರೀ. ಇಲ್ಲೆಲ್ಲ ಶಾಪಿಂಗ್ ಮುಗಿಸ್ಕೊಂಡು ನೆಕ್ಸ್ಟ್ ಹೋಗ್ಬೇಕಂತೇಳಿ. ಹಾಗಾಗಿ ಇಲ್ಲಿ ಊಟ ಮಾಡ್ಕೊಂಡು ನೆಕ್ಸ್ಟ್ ಅಲ್ಲಿ ಮಾರ್ಕೆಟ್ನಾಗ ಹೋಗ್ಬೇಕಂತ. ಅವ್ರು ಆ ಕಡೆ ಹೋಗ್ತಾರೆ ಶಾಪಿಂಗ್, ನಾವಿಷ್ಟು ಏನರ ಸ್ವಲ್ಪ ತೊಗೋಬೇಕಂತ ಪ್ಲ್ಯಾನ್ ಮಾಡ್ಕೊಂಡಿವಿ. ಏನೇನು ಹಾಕೋದು ಗೊತ್ತಿಲ್ಲ ನೋಡ್ರಿ. ಎಲ್ಲರೂ ಊಟ ಮಾಡತ್ತೀವಿ. ರೊಟ್ಟಿ ಊಟ ಕೊಡ್ತಾರತ್ ನೋಡ್ರಿ ಇಲ್ಲಿ ಊಟದ ನೋಡ್ರಿ ಸ್ಪೆಷಲಿಸ್ಟ್. ಫಸ್ಟ್ ಶೇಂಗಾದೊಳಗೆ ಇದಿಷ್ಟು ಕೊಟ್ಟಿದ್ರು. ನೆಕ್ಸ್ಟ್ ರೊಟ್ಟಿ ಊಟನ, ರೊಟ್ಟಿ ಚಪಾತಿ ಎಲ್ಲನೂ ಅಲ್ಲ ಅಂದ್ರೆ ನಾವು ರೊಟ್ಟಿದು ತೊಗೊಂಡೀವಿ. ಬಟ್ ಉತ್ತರ ಕರ್ನಾಟಕ ಸೈಡ್ ಇದೇನು ನಮ್ಮ ಬಿಜಾಪುರ ಸೈಡ್ ಇದ್ದಷ್ಟು ಊಟದ ಟೇಸ್ಟ್ ಇಲ್ಲಿ ಇದ್ದಿದ್ದಿಲ್ಲ ನೋಡ್ರಿ. ಇದು ಉತ್ತರ ಕರ್ನಾಟಕ, ಬಟ್ ಏನೈತಿ ನಮ್ಮ ಬಿಜಾಪುರ ಸೈಡದ್ದು ಟೇಸ್ಟೇ ಇದ್ದಿದ್ದಿಲ್ಲ ಇಲ್ಲಿ ಏನೈತಿ ಊಟದ್ದು. ಬರ್ರಿ, ಎಲ್ಲರೂ ಊಟ ಮಾಡಾಕತ್ತೀವಿ, ನೀವು ಊಟ ಮಾಡೋಣ ಬರ್ರಿ. ಅವ್ರು ಆ ಸೈಡ್ ಕೂತಿದ್ರು, ನಾವು ಈ ಕಡೆ ಕೂತಿದ್ವಿ ನೋಡ್ರಿ. ದಿವ್ಯಾ, ಚಿನ್ನು, ದಿವ್ಯಾ ಆಮೇಲೆ ಸುನಂದ ಅದು ಕೆಳಗಡೆ ಇದ್ರು, ಈಗ ಬಂದ್ರು ಅವ್ರು ಜಸ್ಟ್. ಅವರು ಬಂದು ಜಾಯ್ನ್ ಆದ್ರು ಈಗ. ನೋಡ್ರಿ, ಬಿಸಿ ಬಿಸಿ ರೊಟ್ಟಿ ಯಾವ ಥರ ಮಾಡ್ಯಾರ ಅಂತೇಳಿ. ರೊಟ್ಟಿ ಚಲೋ ಆಗಿದ್ದು, ಟೇಸ್ಟ್ ಆಗಿದ್ದು, ಒಟ್ಟು ಬಾಜಿದು ಅಷ್ಟೊಂದು ಟೇಸ್ಟ್ ಅಷ್ಟು ಟೇಸ್ಟ್ ಆಗಿದ್ದಿಲ್ಲ. ಆಮೇಲೆ ನೋಡ್ರಿ, ದಿವ್ಯಾನ್ ಫ್ರೆಂಡ್ ಭಾಗ್ಯ, ಆಕಿನೂ ಇಲ್ಲೇ ಹಾಸ್ಟೆಲ್ ಒಳಗೆ ಇರ್ತಾಳೆ ನೋಡ್ರಿ ರವಿ, ಆಕಿನೂ ಬಂದಿದ್ದು ನಮ್ಮ ಜಾಯ್ನ್ ಆಗಿದ್ಲು. ಅಂದ್ರೆ ದಿವ್ಯಾ ಬೆಟ್ಟ ಹೋಗಿನಂತ ಬಂದಿದ್ಲು. ಹಾಗೆ ನೋಡ್ರಿ, ಇಷ್ಟರು ಕೂಡಿ ಶಾಪಿಂಗ್ ಬಂದ್ವಿ ಇಲ್ಲಿ ಮಾರ್ಕೆಟ್ ಒಳಗೆ.
ಈಗ ನೋಡ್ರಿ, ಇಲ್ಲಿ ದುರ್ಗದ ಪೇಟೆಗೆ ಬಂದೀವಿ. ಎಲ್ಲ ಊಟದ ಮುಗಿಸ್ಕೊಂಡು, ಶಾಪಿಂಗ್ ಮುಗಿಸ್ಕೊಂಡು. ಇಲ್ಲಿ ನೋಡ್ರಿ, ಮಾರ್ಕೆಟ್ ಒಳಗೆ ಬಂದೀವಿ. ಎಲ್ಲಾರು ಏನಾರ ಮೇಕಪ್ ಐಟಮ್ಸ್ ಏನಾರ ನೋಡ್ಬೇಕಂತೇಳಿ. ಬಟ್ ಅಷ್ಟೇನು ಚಲೋ ಇಲ್ಲ ನೋಡ್ರಿ. LBS ಮಾರ್ಕೆಟ್ನಾಗೆ ಚಲೋ ಇರ್ತಾವೆ, ಅದೇ ಥರ ರೇಟ್ ಅದಾವು. ಏನು ಸ್ಪೆಷಲ್ ಏನು ಅನಿಸ್ಲಿಲ್ಲ. ಹಾಗಾಗಿ ಜಸ್ಟ್ ನೋಡ್ಕೊಂಡ್ವಿ, ನೋಡ್ಕೊಂಡು ಹೋದ್ವಿ, ಏನು ತೊಗೊಳಿಲ್ಲ. ಇಲ್ಲಿ ಕ್ಲಿಪ್ಸ್ ಅದು ಅವೇ ಇದ್ದು ನೋಡ್ರಿ ಇಲ್ಲಿ. ಇಲ್ಲ, ಇದು ನೋಡ್ರಿ ಹುಬ್ಳಿ ಸ್ಪೆಷಲ್ ಅಂತ ಎಲ್ಲ ಥರ ಹುಳಿ ಹುಳಿ ಮಸ್ತ್ ಇತ್ತು ನೋಡ್ರಿ ಟೇಸ್ಟ್. ಬೆಟ್ಟದ ನೆಲ್ಲಿಕಾಯಿ, ಆಮೇಲೆ ಇನ್ನೊಂದು ಯಾವುದೋ ಥರ ಹಣ್ಣಂದರು. ಎಲ್ಲ ಇವೆಲ್ಲ ನೋಡ್ರಿ ಮನೆಯೊಳಗೆ ಹೋಮ್ ಮೇಡ್ ಅಂತ ನೋಡ್ರಿ, ಮನೆಯೊಳಗೆ ತಯಾರಿಸಿದವ ಅಂತಂದ್ರು. ಅದಕ್ಕೆ ಅದಿಷ್ಟು ತೊಗೊಳಕತ್ತೀವಿ ನೋಡ್ರಿ. ಬೆಟ್ಟದ ನೆಲ್ಲಿಕಾಯಿ, ಹುಂಚಿಕಾಯಿ, ಆಮೇಲೆ ಮಾವಿನಕಾಯಿ, ಇದೊಂದು ಯಾವುದೋ ಥರ ಹಣ್ಣು ಅಂತಂದರು. ಫುಲ್ ಅದಂತೂ ಟೇಸ್ಟ್ ಹುಳಿ ಅಂದ್ರೆ ಭಾಳ ಇಷ್ಟ ನೋಡ್ರಿ ನಮ್ಗೆಲ್ಲರಿಗೆ. ಹಾಗಾಗಿ ಅದನ್ನೇ ತೊಗೊಳಕತ್ತೀವಿ ನಾವು ಎಲ್ಲರೂ ಕೂಡಿ. ಬಟ್ ಟೇಸ್ಟು ಭಾರಿ ಇತ್ತು ನೋಡಿ. ಇವು ಚೀಟ್ ಒಳಗೆ ಬರ್ತಾವಲ್ಲ ಪಾಕೆಟ್ ಒಳಗೆ, ಅದೇ ಥರ ಇಲ್ಲಿನೂ ಅಂತಂದರು ನೋಡ್ರಿ. ಮಾವಿನಕಾಯಿನ ಸೀಸನ್ ಸ್ಟಾರ್ಟ್ ಆಗಿಲ್ಲ, ಬಟ್ ಅದರಿಂದನೇ ಮನೆಯೊಳಗೆ ತಯಾರಿಸ್ಯಾರಂತ ನೋಡ್ರಿ ಎಲ್ಲನೂ. ಬರ್ರಿ, ಈಗ ನೆಕ್ಸ್ಟ್ ಸ್ಟಾರ್ಟ್ ಮಾಡಿದ್ವಿ ಜರ್ನಿ. ಎಲ್ಲ ಮುಗಿಸ್ಕೊಂಡು, ಶಾಪಿಂಗ್ ಇತ್ತು, ಶಾಪಿಂಗ್ ಅದು ಮುಗಿಸ್ಕೊಂಡು ನೆಕ್ಸ್ಟ್ ಹೊಂಟಿವಿ. ನೈಟ್ ಆಗಿಬಿಡ್ತು ನೋಡ್ರಿ ಟೈಮ್. ಆಮೇಲೆ ನೆಕ್ಸ್ಟ್ ಇಲ್ಲೊಂದು ಏನೋ ಹುಬ್ಳಿ ಹತ್ರ ಅಲ್ಲಿ ಫುಲ್ ಎಂಡಿಗೆ ಹೊರಗಿನ ಸೈಡ್ ಏನೋ ಫಂಕ್ಷನ್ ಇತ್ತು ಕಾಣಿಸ್ತೈತಿ. ಯಾವ ಥರ ಗಾಳಿಪಟ ಬಿಟ್ಟಾರ ನೋಡ್ರಿ, ವೆರೈಟಿ ವೆರೈಟಿ ಆಫ್ ಗಾಳಿಪಟ ಅದಾವು. ಪತಂಗ ನೋಡ್ರಿ ಎಷ್ಟು ಚಂದ ಹಾರಾಕತ್ತಾವ, ನೋಡಕ್ಕೆ ಮಾತ್ರ ಹೊರಗೆ ಮಸ್ತ್ ಇತ್ತು ನೋಡ್ರಿ. ದೊಡ್ಡ ಫಂಕ್ಷನ್ ಇತ್ತು ಫುಲ್ ಹೊರಗಿನ ಸೈಡ. ಅಲ್ಲಿ ಈ ಥರ ಪತಂಗಗಳೆಲ್ಲ ಹಾಕಿದ್ರು, ಏನೋ ಥರ ಫಂಕ್ಷನ್. ಆಮೇಲೆ ಬೋರ್ಡೆಲ್ಲ ಇತ್ತು ನೋಡ್ರಿ. ನಾ ದೂರಿಂದ ವಿಡಿಯೋ ಮಾಡ್ಕೊಂಡು ಎಷ್ಟು ಮಸ್ತ್ ಬಂದೈತಿ. ಇಲ್ಲಿ ಹೊರಗಂತೂ ಭಾರಿ ಕಾಣತಿತ್ತು ನೋಡ್ರಿ. ಫುಲ್ ಎಲ್ಲ ಇದ್ದಿತ್ತಲ್ಲಿ ರಶ್ ಇತ್ತು, ಜನ ಅದು ಭಾಳ ಜನ ಬಂದಿದ್ರು. ಏನು ಫಂಕ್ಷನ್ ಅಂತ ಗೊತ್ತಿಲ್ಲ. ಬರ್ರಿ, ನೆಕ್ಸ್ಟ್ ಜರ್ನಿ ಕಂಟಿನ್ಯೂ ಮಾಡು. ಮತ್ತು ಎಲ್ಲಿಗೆ ಹೋಗಿ ಮುಟ್ತದ ಗೊತ್ತಿಲ್ಲ. ಆಲ್ರೆಡಿ ಲೇಟ್ ಆಗೈತಿ. ಈಗ ಫುಲ್ಲು ಕಾರ್ನಾಗ ಇನ್ನೊಂದು 3 ಅವರ್ ಕುಂದಿರ್ಬೇಕು. ಇಲ್ಲೊಂದಿಷ್ಟು ಏನಾರ ಟಿಫನ್ ಮಾಡೋಕೆ ಹೋಗ್ಬೇಕು ಬಂದೀವಿ. ಹಾಂ. ಟಿಫನ್ ಏನು ಸರಿ ಇರಲಿಲ್ಲ, ಹಾಗಾಗಿ ಸುಮ್ಮ ಒಂದು ಸ್ನ್ಯಾಕ್ಸ್ ತಿಂದ್ವಿ ನೋಡ್ರಿ, ಚೋಡಾ ಆಮೇಲೆ ಗಿರ್ಮಿಟಿ ಇದು. ಆಮೇಲೆ ನೆಕ್ಸ್ಟ್ ನೋಡ್ರಿ ಇಲ್ಲಿ ಶುಂಠಿ ಚಾ ಕುಡಿಯಾಕ ಬಂದ್ವಿ. ಶುಂಠಿ ಚಾ ಅಂತಂದ್ರೆ ಬಟ್ ಶುಂಠಿ ಚಾ ಏನು ಸರಿ ಇರಲಿಲ್ಲ ನೋಡ್ರಿ, ಶುಂಠಿನೇ ಹಾಕಿದ್ದಿಲ್ಲ ಅದ್ರಾಗ. ಸುಮ್ಮ ಜಸ್ಟ್ ಏನೋ ಒಂದು ಟೀ ಕುಡಿದ್ರೆ ಫ್ರೆಶ್ ಮೈಂಡ್ ಇರ್ತದೆ ಅಂತ ಕುಡಿಯಾಕತ್ತೀವಿ ನೋಡ್ರಿ. ಆಮೇಲೆ ಏನರ ಟಿಫನ್ ಮಾಡಿದ್ವಿ, ಆಮೇಲೆ ಏನರ ಸ್ನ್ಯಾಕ್ಸ್ ತಿಂದ್ವಿ ಅಂದ್ರೆ ಮ್ಯಾಗ ಟೀ ಇರ್ಲಾರ ಚಲೋ ಅನ್ಸಂಗಿಲ್ಲ ನೋಡ್ರಿ. ನೋಡ್ರಿ, ಈಗ ಆಲ್ರೆಡಿ ಎಷ್ಟು 9, 9:30 ಆಗಕ್ಕೆ ಬಂದೈತೆ ನೋಡ್ರಿ ಟೈಮ್. ಫುಲ್ಲು ಕತ್ಲಾಗೈತಿ. ಇನ್ನೊಂದು ಹಾಫ್ ಆನ್ ಅವರ್ 1 ಅವರ್ ಒಳಗೆ ಹೋಗಿ ರೀಚ್ ಆಗ್ತೀವಿ ಬಸವನ ಬಾಗೇವಾಡಿಗೆ. ನೋಡ್ರಿ, ಫುಲ್ಲು ಕತ್ಲಾಗ್ಬಿಟ್ಟೈತಿ ನೋಡ್ರಿ. ಬಂದೇ ಬಿಡ್ತು ಬಾಗೇವಾಡಿ. 9:30, 10:30 ಆಯ್ತು ನೋಡ್ರಿ ಟೈಮ. ಬರ್ರಿ, ಒಳಗೆ ಹೋಗಿ ಯಾವಾಗ ಹೋಗಿ ಮಲ್ಕೊಳ್ಳೋಣಂಗೆ ಆಗೈತೆ ನೋಡ್ರಿ, ಫುಲ್ ಸುಸ್ತಾಗ್ಬಿಟ್ಟೈತಿ.
ನೋಡ್ರಿ, ಫುಲ್ ಕತ್ಲಾಗ್ಬಿಟ್ಟೈತಿ. 10, 10:30 ಆಯಿತು ಟೈಮ್. ನಮ್ಮ ಏರಿಯಾದೊಳಗಂತೂ ಗೊತ್ತೈತಲ್ಲ, 10, 10:30 ಆಯ್ತಂದ್ರೆ ಎಲ್ಲರೂ ಮಲ್ಕೊಂಡ್ಬಿಡ್ತಾರೆ ನೋಡ್ರಿ. ಯಾರೂ ಜಾಸ್ತಿ ಇರಲ್ಲ, ನಾವೇ ಎಚ್ಚರಿರೋರು ಅಂದ್ರೆ. ಬರ್ರಿ, ನೆಕ್ಸ್ಟ್ ಹೋಗಿ. ಈಗ ನೋಡ್ರಿ, ಹುಬ್ಳಿಗೆ ಹೋಗಿ ಬಂದ್ವಿ, ಫುಲ್ ಸುಸ್ತಾಗ್ಬಿಟ್ಟೈತೆ ನೋಡ್ರಿ. ಅಂದ್ರೆ ಒಂದು ಮೂರೂರು ಮೂರೂರು ತಾಸು ಜರ್ನಿ ಆಗುತ್ತೆ. ಫುಲ್ ಅದ್ರಾಗ ಕೂತು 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 ಸಾಕಾಗಿತ್ತು ನೋಡಿ. ಈಗ ಜಸ್ಟ್ ಬಂದೀವಿ. ಎಷ್ಟು 10:30 ಐತಿ. ಊಟ ಗೀಟ ಅಂದ್ರೆ ಸ್ನ್ಯಾಕ್ಸ್ ತಿನ್ಕೊಂಬಂದು ಬರುವಾಗ ಅಲ್ಲೇ. ಇನ್ನೇನು ಮಲ್ಕೊಂಡ್ಬಿಡ್ತೀವಿ ನೋಡ್ರಿ. Okay, bye, good night.